ಆಗಮಿಸಿದಂತ ಎಲ್ಲ ಸಮಸ್ತ ರೈತ ಬಾಂಧವರಿಗೆ ಯುವಕರಿಗೆ ಅಭಿಮಾನಿಗಳಿಗೆ ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು ಸೊ ನಾಳೆ ಹತ್ರ ಇಪ್ಪತ್ತೆಂಟನೇ ತಾರೀಕು ನಡೆಯುವಂತ ಹುಕ್ಕೇರಿ ತಾಲೂಕಿನ ಸಹಕಾರಿ ವಿದ್ಯುತ್ ಸಂಘದ ಚುನಾವಣೆ ನಿಮಿತ್ತವಾಗಿ ಇವತ್ತೆಲ್ಲರೂ ನಮ್ಮ ಗುಂಪಿನ ಅಭ್ಯರ್ಥಿಗಳು ಇಲ್ಲಿ ಬಂದು ಈ ವೇದಿಕೆ ಮುಖಾಂತರ ಗುಡಗೇರಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಸಮಸ್ತ ರೈತ ಬಾಂಧವರಿಗೆ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿ ಇದ್ದೀವಿ ತಾವೆಲ್ಲರೂ ಅವತ್ತು ಬಂದು ಹೆಚ್ಚಿನ ಪ್ರಮಾಣದಲ್ಲಿ ದಿವಂಗತ ಅಪ್ಪನಗೌಡ ಪಾಟೀಲ್ ಪ್ಯಾನೆಲ್ಗೆ ಮದುವನ್ ಹಾಕಿ ಆಸ್ ತಂದು ನಿಮ್ಮೆಲ್ಲರ ಸೇವಾ ಮಾಡಕ್ ಅವಕಾಶ ಮಾಡ್ಕೊಡ್ಬೇಕಂತ ಹೇಳಿ ಎಲ್ಲರ ಕಳಕಳಿಂದ ಕೈ ಮುಗಿದ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋಕೆ ನಾವು ಇವತ್ತು ತಮ್ಮ ಊರಿಗೆ ಬಂದಿದ್ದೀವಿ ತಾವೆಲ್ಲಾರು ಯಾಕಂದ್ರೆ ಸಾಕಷ್ಟು ಪ್ರಚಾರ ಈಗಾಗಲೇ ಸನ್ಮಾನ್ಯ ಸದೀಶ್ ಜಾರಕಿಡವರು ಸನ್ಮಾನ್ಯ ಅವರು ಶಶಿಕಾಂತ್ ಅವರು ಎಲ್ಲ ನಮ್ಮ ಹಿರಾ ಶುಗರ್ ಫ್ಯಾಕ್ಟ್ರಿ ಎಲ್ಲ ಆಡಳಿತ ಮಂಡಳಿ ಸದಸ್ಯರು ಎಲ್ಲ ಹಿರಿಯರ ಎಲ್ಲರೂ ಇವತ್ತು ಎಲ್ಲ ಹಳ್ಳಿಗೆ ಪ್ರಚಾರ ಮಾಡಿ ಎಲ್ಲ ವಿನಂತಿ ಮಾಡ್ಕೊತಾ ಇದ್ವಿ ತಮ್ಗೊಂದು ಯಾಕಂದ್ರೆ ದೇವರು ಇದೊಂದು ದೊಡ್ಡ ಅವಕಾಶ ಕೊಟ್ಟಿದ್ದಾರೆ ಇದನ್ನ ಅವಕಾಶ ತಗೊಂಡ್ ಉಪಯೋಗ ಮಾಡ್ಕೊಂಡವ್ರ ತಮ್ಗೆಲ್ಲ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಈ ಈ ವ್ಯಾಪ್ತಿಯಲ್ಲಿ ಇರುವಂತ ಮತದಾರ ಪ್ರಭುಗಳಿಗೆ ಬಾಂಧವರಿಗೆ ಒಂದ್ ಎರಡ್ ಮೂರು ನಾವು ವಿನಂತಿ ಮಾಡ್ಕೊತೀನಿ ಯಾಕಂದ್ರೆ ಈಗಾಗಲೇ ನಮ್ಮ ವಿರೋಧಿಗಳು ಈ ಭಾಗದಲ್ಲಿ ಎರಡು ಸುದ್ದಿ ಎಪ್ತಾರೆ ಎಲ್ಲ ನಮ್ ರೈತ ಜಂಪ್ ಹಾಕಿರ್ತಾರ ಈ ಗುಂಪು ಅಂದ್ರೆ ಜಂಪ್ ತೆಗಿತಾರ ಅಂತ ಹೇಳ್ತಾರೆ ನಾವ್ ಯಾವ ಜಂಪ್ ತೆಗಿದಿಲ್ಲ ಇನ್ನೊಂದು ಜಂಪ್ ಹಾಕೊಂಡ್ರು ನಾವು ತಲೆ ಕೆಡ್ಸ್ಕೋದಲ್ಲ ಅದಿಲ್ಲ ರು ನಾವಂದ್ರೆ ಯಾವ ಕಾರಣಕ್ಕೂ ನಮ್ಮ ರೈತ ಬಾಂಧವರ ನೀರಿಗೆ ತೊಂದರೆ ಕೊಟ್ಟು ಯಾರು ಹಂತದ ಮಾಡಕ್ ಹೋಗುದಿಲ್ಲ ಈ ಎರಡು ವಿಷಯ ಅಂದ್ರೆ ವಿರೋಧಿಗಳು ಬಹಳ ಅಪಪ್ರಚಾರ ಮಾಡಿ ಹೇಳ್ತಾರು ವಿದ್ಯುತ್ ಇರ್ಬೋದು ನೀರಿನ ವಿಚಾರದಲ್ಲಿ ತಾವೆಲ್ಲರೂ ಯಾಕೆ ನಮ್ಮ ರೈತರು ಹೆಂಗಾರ ಬದುಕೊಳ್ಳಿ ಅವ್ರು ಅಂತ ಭಿಸ್ತು ಯಾಕಂದ್ರೆ ರೈತ ಬಾಂಧವರು ಏನೊಂದು ಸಂಸದ ತಪ್ಪ ಮಾಡಿ ಏನಾಗೋಲ್ಲ ಯಾಕಂದ್ರೆ ಈ ದೇಶದಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರು ಬೇಕಾದಷ್ಟೆಲ್ಲ ಬ್ಯಾಂಕ್ ಲೋನ್ ತಗೊಂತ ಗೂಡು ಹೋಗಿದ್ದಾರೆ ನಮ್ಮ ರೈತರು ಏನಾರು ಒಂದ್ ಎರಡು ಒಂದ್ ಜಂಪ್ ಆಗಿದೆ ಜಗತ್ ಮುಳುಗೋದಲ್ಲ ಅಥವಾ ಒಂದ್ ಕಿನಾಲ್ ಊಟ ಅದಕ್ಕೆ ತಾವೆಲ್ಲರೂ ಏನು ವಿರೋಧಿಗಳು ಅಪಪ್ರಚಾರ ಮಾಡ್ತಾರೋ ಆ ಅಪಪ್ರಚಾರ ಒಟ್ಟ್ರಿ ನಾವೆಲ್ಲರೂ ದೇವ್ರು ಸರಿಯಾಗಿ ಕೆಲಸ ಮಾಡಕ್ ಬಂದಿದ್ದೀವಿ ತಾವೆಲ್ಲಾರು ನೀವು ನೋಡತ್ತಿರ್ಬೋದು ಸತೀಶ್ ಜಾರಕೊಳಿ ಇರ್ಬೋದು ಅನ್ನೇಶ್ವರ್ ಜೊಲ್ವಿ ಇರ್ಬೋದು ನಾವ್ ಇರ್ಬೋದು ನಾವೆಲ್ಲರೂ ನಮ್ಮ ವಿರೋಧಿಗಳು ಎಷ್ಟ ಟೀಕೆ ಮಾಡಿದ್ರು ನಾವ್ ಯಾವ್ದಕ್ಕೂ ತಲೆ ಕೆಟ್ಟ ಯಾವ್ದು ಉತ್ತರ ಕೊಡದೆ ನಾವ್ ಸಮಾಧಾನಲಿ ಶಾಂತಲಿ ಯಾಕಂದ್ರೆ ನಮ್ಗೆ ಯಾವ್ದು ಹಂಚಿಕಿಲ್ಲ ಅಳಕಿಲ್ಲ ನಮಗ್ ಭಯ ಇಲ್ಲ ಯಾಕಂದ್ರೆ ಯಾರಿಗೆ ಹಂಚಿಕೆ ಅಳಕಿರ್ತೈತಿ ಅವ್ರು ಬಹಳ ಟೆನ್ಷನ್ ಮಾಡ್ಕೊಂಡ್ ಮಾತಾಡ್ತಾರು ನಮಗೇನು ಏನು ಅಂತ ಏನು ಟೆನ್ಷನ್ ಇಲ್ಲ ನಮಗ್ ಧೈರ್ಯ ಐತಿ ಈ ಭಾಗದ ಎಲ್ಲ ರೈತ ಬಾಂಧವ್ರು ನಮ್ಮ ಕೈ ಹಿಡಿದಾರ ಅಂತ ತಮ್ಮ ಮುಂದೆ ಬಂದ ಕೇಸ್ ಎಲ್ಲಾ ಕಡೆ ನಾವು ಮತವನ್ನ ಕೇಳ್ತಾ ಇದೀವಿ ತಾವೆಲ್ಲರೂ ವಿದ್ಯುತ್ ಸಹಕಾರಿ ಸಂಘ ಯಾಕಂದ್ರೆ ದಿವಂಗತ ಅಪ್ಪನಗೌಡ ಸಾಪಿದಂತ ಈ ವಿದ್ಯುತ್ ಸಹಕಾರಿ ಸಂಘ ನಾವು ಇನ್ನೂ ಉನ್ನತಿ ಮಾಡಿ ಬೆಳೆಸುವಂತ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲಾ ಮಾಡ್ತೀವಿ ಅದಕ್ಕೆ ತಾವೆಲ್ಲರೂ ನಮ್ ಜೊತೆ ಕೈ ಜೋಡಿಸ್ತದೆ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೋತೀನಿ ಯಾಕಂದ್ರೆ ಸಾಕಷ್ಟು ವಿಚಾರ ನಮ್ಮ ವಿರೋಧಿಗಳೆಲ್ಲ ಎಷ್ಟು ಟೀಕೆ ಟಿಪ್ ಬೇಯದೆಲ್ಲ ಮಾಡತ್ತಾರೋ ಅದ್ರ ನಾವು ಯಾವ ಕಾರಣಕ್ಕೂ ಯಾರನ್ನೂ ಬೇಯಕ್ ಟೀಕಾ ಮಾಡಕ್ ಹೋಗ್ಲಾ ನಾವ್ ನಿನ್ನೂ ಹುಕ್ಕೇರೊಳಗೆ ಹೇಳಿ ಎಲ್ಲ ಪತ್ರಿಕೆ ಮಾಧ್ಯಮದವ್ರ್ ಕೇಳಿ ಇಲ್ಲ ನಿಮ್ಗೆಲ್ಲ ವಿರೋಧ ಮಾಡತ್ತಾರ ಟೀಕಾ ಮಾಡತಾರ ಇದೆ ನಾ ನೋಡಪ್ಪ ಅವ್ರ ಇನ್ನೂ ಸಾವಿರ ಬೇಯ್ಲಿ ಹತ್ತು ಸಾವಿರ ಬೇಯ್ಲಿ ನಾವ್ ಅದಕ್ಕೆ ಉತ್ತರ ಕೊಡೋದಿಲ್ಲ ತಲೆ ಕೆಡ್ಸೋದ್ ಬೇಕಾದ್ರೆ ಬೇಯೋ ಹಾಕಿರ್ತೈತಿ ಇರ್ತೈತಿ ಬೇಕೋ ತಗೋಲಿ ನಾವ್ ಮಾತ್ರ ಯಾರನ್ನೂ ಬೇಯದಿಲ್ಲ ಬೇಯೋ ಸಂಸ್ಕೃತಿ ಇಲ್ಲ ಮತ್ ಹೇಳ್ಬೋದು ಇದು ಅದ್ ಸುಮ್ನೆ ಯಾಕಂದ್ರ ಯಾವ್ದೋ ಯಾವ್ದೋ ವಿಷಯ ತಗೊಂಡ್ ಈಗ ಮಾತಾಡದೆ ಜನ ನಂಬುದಿಲ್ಲ ಯಾಕೆ ಮೊದಲೇ ಮಾತಾಡ್ಬೇಕಾಯ್ತು ಈಗ ಅಂದ್ರೆ ಅವಕಾಶ ಇದ್ದಾಗೆಲ್ಲ ಮಾತಾಡಿ ಯಾರು ನಂಬುದಿಲ್ಲ ತಾವ್ ದಯಮಾಡಿ ಯಾಕಂದ್ರೆ ನಾವೆಲ್ಲ ಒಳ್ಳೆ ಅಭ್ಯರ್ಥಿ ಈ ಅಂದ್ರೆ ನಾವು ಈ ಪ್ಯಾನೆಲ್ ತಾವೆಲ್ಲರೂ ನಾವೆಲ್ಲಾರು ಆಶೀರ್ವಾದ ಮೊದ್ಲು ಒಳ್ಳೇದಾಗ್ತದೆ ಯಾಕಂದ್ರೆ ಈಗ ನಮ್ಮ ಸರ್ಕಾರ ಅಂದ್ರೆ ಉಸ್ತುವಾರಿ ಸತಿ ಜಾರ ಸರ್ಕಾರ ಐತಿ ಸರ್ಕಾರ ಇದ್ರೆ ಅವ್ರ ಕೆಲಸ ಮಾಡಕ್ ಇನ್ನೂ ಬಹಳ ಅನುಕೂಲ ಆಗ್ತದೆ ವಿದ್ಯುತ್ ಸಹಕಾರ ಸಂಘ ಸಾಕಷ್ಟು ದುಡ್ಡು ತಂದು ಹಾಕಿ ನಡ್ಸ್ಬೇಕಾಗ್ತದೆ ಅದಕ್ಕೆ ಬಹಳ ಅವಶ್ಯಕತೆ ಇತ್ತು ಯಾಕಂದ್ರೆ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಅನ್ನಾಸ ಜೊಲ್ಲ ನೇತೃತ್ವದಲ್ಲಿ ಎಲ್ಲ ಮಾಡಿದ್ರೆ ಆ ವಿದ್ಯುತ್ ಸಹಕಾರ ಸಂಘ ಇನ್ನೂ ಅನುಕೂಲ ಆಗ್ತೈತಿ ಅವ್ರು ಮಾಡಕ್ಕಿಂತ ಹೆಚ್ಚಿನ ಚಲೋ ಕೆಲಸ ಮಾಡಕ್ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ದೇವರ ಆಶೀರ್ವಾದದಿಂದ ನಿಮ್ಮ ಆಶೀರ್ವಾದದಿಂದ ಖಂಡಿತ ನಮಗ್ ಅಂತ ಸಂಪೂರ್ಣವಾದಂತ ವಿಶ್ವಾಸ ಐತೆ ನೋಡಿ ಇವತ್ತೆಲ್ಲ ಇಷ್ಟು ಮಳೆ ಇದ್ರು ಎಲ್ಲರೂ ತಾವು ಇಷ್ಟು ಜನ ಈ ಭಾಗ ಗೋಡಗೇರಿ ಜಡಪಿ ವ್ಯಾಪ್ತಿ ಜನ ಸಾಕಷ್ಟು ಬಂದಿದ್ರಿ ಅದಕ್ಕೆ ನಮ್ಗೆ ಒಂದ ವಿನಂತಿ ಜ ಅಂದ್ರೆ ಗೋಡಗೇರಿ ಭಾಗದ ಜಿಲ್ಲಾ ಪಂಚಾಯತ್ ವ್ಯಾಪ್ತಿ ಜನರ ಎಲ್ಲರೂ ತಾವ ಅವ್ರಿಗೆ ಬಹಳ ಆಶೀರ್ವಾದ ಮಾಡಿದ್ರಿ ಈ ಸಲ ನಮಗೆ ಹೆಚ್ಚಿನ ಆಶೀರ್ವಾದ ಮಾಡ್ಬೇಕು ಕಳಕಳಿಯಿಂದ ವಿನಂತಿ ಮಾಡ್ಬೋದು ಬಂದಿದ್ದೀನಿ ಯಾಕಂದ್ರೆ ಸಕಲ್ ಪ್ರತಿ ಸಲ ನಿಮ್ಮ ನಿಮ್ಮ ಆಶೀರ್ವಾದದಿಂದ ಅವ್ರ ಶಕ್ತಿ ಇತ್ತು ಆದ್ರೆ ನೀವು ಈ ಸಲ ನಮಗೆ ಖಂಡಿತ ಆಶೀರ್ವಾದ ಮಾಡಕ್ಕೆ ಏನಾರ ತಪ್ಪು ಆಗಿದ್ರೆ ಆ ತಪ್ಪುಗಳನ್ನ ಸರಿ ಮಾಡ್ಕೊಂಡು ಹೋಗುವಂತ ಪ್ರಾಮಾಣಿಕ ಕೆಲಸ ಮಾಡ್ತಾರೆ ಯಾರು ನಮ್ ಕಡೆ ಹೋದೇನ್ ತಪ್ಪಾಗಿದ್ರೆ ಅದಕ್ಕೆ ಯಾಕಂದ್ರೆ ಯಾಕಂದ್ರೆ ನಾವು ಎಲ್ಲ ಆದ್ರೆ ನಾವು ಯಾವ್ದು ತಪ್ಪು ಆಗಿದ್ರೆ ಅವನ್ನೆಲ್ಲ ಸರಿಯಾಗಿ ಮಾಡ್ಕೊಂಡು ಪ್ರಾಮಾಣಿಕ ಪ್ರಯತ್ನ ಮಾಡ್ಕೊಂಡು ಹೋಗ್ತೀವಿ ಯಾಕಂದ್ರೆ ಈಗೇನ್ ನಾವೆಲ್ಲ ಅಂತಾರೆ ಯಾಕಂದ್ರೆ ನಾವು ನಿಮ್ಮ ತಾಲೂಕಿನ ಜನ ಹದಿನೈದು ಜನ ಗೆಲ್ಸಿದ್ವಿ ಅವ್ರನ್ನ ಗೆಲ್ಲಿಸಿ ಚೇರ್ಮನ್ ಮಾಡಿ ನಿಮ್ಮ ಕೈ ಕೊಟ್ಟು ಹೋಗ್ತೀವಿ ನಾವು ದಿವ್ಸಾಕ್ ಮುಂತ ಇಲ್ಲಿ ಯಾರಿಗೂ ಕಿರಿಕಿರಿ ಮಾಡುದಿಲ್ಲ ಅಥವಾ ಏನೋ ನಮ್ ಕರೆಂಟ್ ಟಿ ಸಿ ಸುಟ್ಟೈತಿ ಅಂತೇಳಿ ಕಾಡ್ಸಕ್ ಹೋಗುದಿಲ್ಲ ವೈರ್ ಎಳಿದೈತೆ ಅಂದ್ರೆ ಕಡ್ಸಕ್ ಹೋಗಲ್ಲ ನಿಮ್ಮ ಗೆಲ್ಲಿಸಿ ಗೆಲಿಸಿ ನಿಮ್ ಪಾದಲ್ಲಿ ನಿಮ್ ಒದರಿ ಪದರಿ ಹಾಕಿ ಹೋಗ್ತೀವಿ ಅದಕ್ಕೆ ನಾವು ಬಂದು ನಾವು ಯಾರು ಇಲ್ಲಿ ಚೇರ್ಮನ್ ಆಗತ್ತಿಲ್ಲ ಯಾರು ನಮ್ಮ ಮಕ್ಳು ಆಗೋದಿಲ್ಲ ಯಾರು ಆಗೋದಿಲ್ಲ ಅದಕ್ಕೆ ನಾವೆಲ್ಲರೂ ನಿಮಗೆ ಅಧಿಕಾರ ಕೊಟ್ಟು ನಿಮ್ ಶಿವಣ್ಣ ಅಂತ ನಿಮ್ಮ ಜನನೇ ನಿಮ್ ಕೈ ಕೊಟ್ಟು ಹೋಗ್ತೀವಿ ಅದಕ್ಕೆ ಮಾಡ್ತಾವೆ ಎಲ್ಲರೂ ಇದೊಂದು ದೊಡ್ಡ ಅವಕಾಶ ಸಿಕ್ಕತಿ ಯಾಕಂದ್ರೆ ಅನ್ನ ಸೌತರ ಬಾಳ್ ಕಡೆ ಭಾಷೆದಾಗ ಅವ್ರ ಒಂದು ಟಿ ಟಿವಿ ಆಗಿ ಯಾಕಂದ್ರೆ ದೇವ್ರು ನಿಮ್ಗೊಂದು ಅವಕಾಶ ಕೊಟ್ಟಿದ್ದಾರೆ ಈ ಅವಕಾಶ ಖಂಡಿತ ನಾವು ಕಳ್ಕೋದ ಬೇಡ ಯಾಕಂದ್ರೆ ನಾವು ಹೇಗಿಲ್ಲ ಟೀಕೆ ಟಿಪ್ಪಿನಿ ಮಾಡೋದ್ರಿಂದ ಏನೂ ಆಗುದಿಲ್ಲ ನಾವ್ ಏನ್ ಮಾಡುದು ಕೆಲಸ ಅದನ್ನ ಹೇಳ್ಬೇಕು ಮುಂದ್ ಏನ್ ಮಾಡ್ತೀವಿ ನಾವು ನಾವ್ ಹೇಳ್ಬೇಕು ಅವ್ರ ಏನ್ ಮಾಡುದು ಹೇಳಾಕತೆ ಎಲ್ಲ ಬರೀ ಬೇಯಾಕ ಶುರು ಮಾಡಿದ ಅದಕ್ಕೆ ಮುಂದೆ ದೇವರ ಅವಕಾಶ ಕೊಟ್ರೆ ಈ ವಿದ್ಯುತ್ ಸಹಕಾರಿ ಸಂಘದ ಮುಖಾಂತರ ಈ ಭಾಗದಲ್ಲಿರುವಂತ ರೈತರ ನಾವು ಏನು ಸೇವಾ ಅಂತ ಹೇಳಬೇಕಾಗ್ತೈತಿ ಯಾಕಂದ್ರೆ ನಿರಂತರ ಜ್ಯೋತಿ ಇರಬಹುದು ಬಹಳ ಸಾಕಷ್ಟು ಅನೇಕ ಅಂದ್ರೆ ಯೋಜನೆಗಳು ಅದಾವ ಇಂಥವೆಲ್ಲ ತರ್ತು ಹೇಳಿ ಅವ್ರ ಓಟ್ ಕೇಳಿದ್ರೆ ಒಳ್ಳೇದಾಗ್ತೈತೆ ನಮ್ಮ ವಿರೋಧಿಗಳು ನಾನು ವಿನಂತಿ ಮಾಡ್ಕೋತೀನಿ ಮತ್ತೆ ದಯಮಾಡ್ತಾವೆಲ್ಲರೂ ಯಾಕಂದ್ರೆ ಇದನ್ನ ಬಿಟ್ಟು ತಾವು ಒಳ್ಳೆ ಕೆಲಸ ಮಾಡಕ್ ಪ್ರಯತ್ನ ಮಾಡ್ತೀನಿ ಯಾಕಂದ್ರೆ ಸುಮ್ಮನೆ ಒಬ್ಬರನ್ನ ಬೇಯದ್ರಿಂದ ಟೀಕಾ ಮಾಡೋದ್ರಿಂದ ನಿಮಗೂ ಒಳ್ಳೇದಲ್ಲ ಈ ನಾಡಿನ ಜನತಿಗೂ ಒಳ್ಳೇದಲ್ಲ ನಮಗೂ ಒಳ್ಳೇದಲ್ಲ ಅದಕ್ಕೆ ದಯಮಾಡಿ ತಾವು ಸಾಕಷ್ಟು ರಾಜಕೀಯ ಮಾಡಿದಿರಿ ದಯಮಾಡಿ ತಾವು ಈ ವಿಚಾರದಾಗ ಖಂಡಿತ ಒಳ್ಳೆ ಕೆಲಸ ಮಾಡೋದ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡ್ರಿ ನಾವು ಒಳ್ಳೆ ಕೆಲಸ ಮಾಡಕ್ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳುತ್ತಾ ವಿದ್ಯುತ್ ಸಹಕಾರ ಸಂಘದಲ್ಲಿ ತಾವೆಲ್ಲರೂ ನಮಗಂದ್ರ ಆಶೀರ್ವಾದ ಸಂಪೂರ್ಣವಾದ ವಿಶ್ವಾಸ ಇದೆ ಇದರ ಜೊತೆ ಡಿಸಿಸಿ ಸಿ ಬ್ಯಾಂಕ್ ಒಂದು ವಿಚಾರ ನಮಗೆ ಹೇಳಬೇಕಾಗ್ತೈತಿ ಯಾಕಂದ್ರೆ ಈಗಾಗಲೇ ನಾವು ಜಿಲ್ಲೆಯಲ್ಲಿ ಹದಿನೈದು ತಾಲೂಕಲ್ಲಿ ಡಿ ಸಿ ಬ್ಯಾಂಕ್ ಚುನಾವಣೆ ನಡೆದೈತಿ ಅದರ ಸೇರಿಸಿ ಹದಿನಾರನೇ ಒಂದು ಸೀಟ್ ನಡೈತಿ ನಿಮ್ಮೆಲ್ಲರೂ ಆಶೀರ್ವಾದದಿಂದ ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸದಿಂದ ನಾವು ನೂರಕ್ಕೆ ನೂರ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಬಹುಮತ ಪಡ್ಕೊಂಡು ನಾವು ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮ ಗುಂಪಿನ ಅವ್ರ್ ಮಾಡ್ತೇಂತೇಳಿ ಈ ವೇದಿಕೆ ಮುಖಾಂತರ ನಮಗೆ ಭರವಸೆ ಕೊಡ್ತೀನಿ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮವ್ರು ಆಗ್ತಾರು ಯಾರು ಭಯಪಡುವಂತ ಈಗಾಗಲೇ ನಾವು ಎಲ್ಲಾ ಕಡೆ ಚುನಾವಣೆ ಮಾಡಿದ್ರೆ ನಮ್ಮ ವಿರೋಧಿಗಳು ಏನೇ ಹೇಳಿ ಅಧ್ಯಕ್ಷ ಉಪಾಧ್ಯಕ್ಷ ನಮ್ ಕಡೆ ಅವರಾಗ್ರು ಮತ್ ಅದನ್ನು ಹೇಳಿ ನಾನು ಯಾಕಂದ್ರೆ ನಾನು ಯಾಕಂದ್ರೆ ಅಧ್ಯಕ್ಷ ಸ್ಥಾನನ ನಮ್ ಲಿಂಗಾಯತ ಸಮಾಜ ಅಧ್ಯಕ್ಷ ಮಾಡ್ತೇನೆ ಅದೇ ಪ್ರಕಾರ ಲಿಂಗಾಯತ ಸಮಾಜದಲ್ಲಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಮಾಡ್ತಾನೆ ಎಲ್ಲರೂ ಪ್ರಾಮಾಣಿಕವಾಗಿ ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಎಷ್ಟು ರೈತರಿಗೆ ಸೇವಾ ಹೋಗುದಿಲ್ಲ ಎಲ್ಲಾ ರೈತರು ಎಲ್ಲ ಎಲ್ಲರೂ ಕರ್ಕೊಂಡು ಹೋಗುವಂತ ಶಕ್ತಿ ದೇವರೂ ಎಲ್ಲಾನು ಕರ್ಕೊಂಡು ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಜಿಲ್ಲೆ ರೈತರಿಗೆ ಯಾರಿಗೂ ತೊಂದರೆ ಆಗಿ ಪ್ರಾಮಾಣಿಕ ರೈತ ಮಾಡ್ಕೊಂಡು ಹೋಗ್ತೀವಿ ಅದಕ್ಕೆ ಇವತ್ತೆಲ್ಲ ಅಣ್ಣ ಸಾಲಿಯವರು ಬರೋದು ಎಲ್ಲರೂ ಬರಹಾದ್ರು ಮಳೆ ಬೇರೆ ಹತ್ತೈತಿ ಅದಕ್ಕೆ ಬಹಳ ಟೈಮ್ ಟೈಮ್ ತೆಗೆಯಿದೆ ನಮ್ ಎಲ್ಲ ವೇದಿಕೆ ಮೇಲೆ ವಿದ್ಯುತ್ ಸಹಕಾರ ಸಂಘದ ದಿವಂಗತ ಅಪ್ಪನ ಕೂಡ ಪ್ಯಾನೆಲ್ ಎಲ್ಲಾ ಅಭ್ಯರ್ಥಿಗಳು ತಾವು ಆಶೀರ್ವಾದ ಮಾಡಬೇಕಾದ್ರೆ ಈ ವೇದಿಕೆ ಮುಖಾಂತರ ವಿನಂತಿ ಮಾಡ್ಕೋತೀನಿ ಅದಕ್ಕೆ ಯಾಕಂದ್ರೆ ಬಹಳ ಟೈಮ್ ಆಗತಿ ಮಳೆನೂ ಆಗತೈತಿ ಅದಕ್ಕೆ ಎಲ್ಲರೂ ಸಮಾಧಲ್ಲಿ ಶಾಂತಲಿ ಊಟ ಮುಗಿಸ್ ಆರಾಮಾಗಿ ಹೋಗ್ಬೇಕು ಈಗ ಒಂದ ನಿಮ್ ವಿನಂತಿ ಹೇಳ್ತಾರೆ ಇವತ್ತು ಸತೀಶ್ ಜಾರಕಿಹೊಳಿ ಅವರು ಅಣ್ಣಾಸ ನಾವು ಬರ್ತಿರಕಿಲ್ಲ ಅಂದ್ರ ಸೊ ಚುನಾವಣೆ ಹಿಂಗ ಆಗ್ತಿತ್ತು ನೀವಾಗ ಹೇಳಿ ಆಗ್ತಾ ಒಂದ್ ಕಪ್ ಚಾ ಮ್ಯಾಗ ಚುನಾವಣೆ ಮುಗೀತಿ ನೀವಾಗ ಒಂದ್ ಕಪ್ ಚಲೋ ಗೊತ್ತಿಲ್ಲ ಅಷ್ಟೇ ಮ್ಯಾಗ ಮುಗಿದ್ ಆಗ್ತಿತ್ತು ಅದಕ್ಕೆ ನಾವೆಲ್ಲಾ ಬಂದಿದ ನಿಮ್ ಎಲ್ಲರೂ ಕರೆದಿ ಹೋದ್ ಮಾತಾಡತವ್ರು ಕೈ ಮುಗಿಯತ್ತವ್ರು ನಾವೆಲ್ಲಾ ಬರ್ದಿಲ್ಲ ಅಂದ್ರ ಯಾರ್ನು ಮಾತಾಡ್ತಿರಕಿಲ್ಲ ಅದಕ್ ದಯ ಇಂತ ಒಂದ್ ಅವಕಾಶ ದೇವ್ರ್ ಕೊಟ್ಟಿದ್ರು ಈ ಅವಕಾಶ ಕಳ್ಕೊಬೇಡಿ ಯಾಕಂದ್ರೆ ಅಪಪ್ರಚಾರ ಸುಳ್ಳು ಹೇಳೋದು ಯಾಕೆ ಇಲೆಕ್ಷನ್ ಲೆಕ್ಕ ಬಿಟ್ಟು ಎಲ್ಲಾರು ಹೇಳ್ತಾರ ಅದಕ್ಕೆ ನಿಜವಾಗಿ ಅದ್ರ ಸತ್ಯಾಂಶ ಇರುದಿಲ್ಲ ದಯಮಾಡ್ತಾ ಅವ್ರ ಎಲ್ಲಾರು ಆಶೀರ್ವಾದ ಮಾಡ್ಕೋ ಅದಕ್ ಸಮಾಜಲ್ಲಿ ಶಾಂತಲಿ ಎಲ್ಲಾರು ಊಟ ಮಾಡ್ಕೊಂಡು ಸಮಾಧಾನ ಹೋಗ್ಬೇಕು ಅದಕ್ಕೆ ದೇವ್ರು ತಮಗೂ ತಮ್ಮ ಕುಟುಂಬ ಎಲ್ಲ ಭಗವತ್ ಒಳ್ಳೇದ್ ಮಾಡೋದ್ ದೇವ್ರ ಕಡೆ ಪ್ರಾರ್ಥನೆ ಮಾಡ್ಕಂತೀನಿ ಜೈ ಹಿಂದ್ ಜೈ ಕನ್ನಡ ಮಾತಾ ನಿಮಗೆ ಈಗ ನಾವು ನಡೆದೇ ಬಿಡ್ತೇನೆ ನಿಮ್ಗೆ ಶಿವಗುರಿಗೆ ನಾನು ದಾಟಿ ಹೋಗಿಬಿಡ್ತೇನೆ ನೀವು ಆರಾಮ